ನನ್ನ ಮಗ ಶಾಸಕನಾಗಿದ್ದಾನೆ, ಶರತ್ ಬಚ್ಚೇಗೌಡ. ಅವ್ರು ನನ್ನ ಬೀಗರು ಬಂದು ಗೌರಿಬಿದನೂರು ಶಾಸಕರಾಗಿದ್ದಾರೆ, ಇಂಡಿಪೆಂಡೆಂಟ್ ಆಗಿದ್ದರು. ಇವತ್ತು ಕಾಂಗ್ರೆಸ್ ಸದಸ್ಯರಾಗಿದ್ದಾರೆ, ಸಹ ಸದಸ್ಯರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಸಹ ಸದಸ್ಯ.
ನಾನು ನನ್ನ ಅವಧಿ ಸಾಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ ನಾನು. ಅಲ್ಲ, ಅವ್ರು ಕೇಳಿದ್ದಕ್ಕೆ ಚುನಾವಣೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ ಮುಂದೆ ಚುನಾವಣೆ ಕಣದಲ್ಲಿ. ಆದರೆ ಜನರ ಮಧ್ಯೆ ರಾಜಕಾರಣ ಮಾಡ್ಕೊಂಡಿರ್ತೀನಿ, ಜನರ ಮಧ್ಯೆ ರಾಜಕಾರಣ ಮಾಡ್ಕೊಂಡಿರ್ತೀನಿ, ಜನರಿಗೆ ನನ್ನ ಹಿತೈಷಿಗಳಿಗೆ ಸಹಾಯ ಮಾಡ್ತೀನಿ ಆಯಸ್ಸಿರೋವರೆಗೂ.
ಸರ್, ಮುಂದೆ ಬಂದ್ರೆ ಕಾಂಗ್ರೆಸ್ ಸರ್, ಕಾಂಗ್ರೆಸ್ ಬೆಂಬಲ ಕೊಡ್ತೀರಾ, ಬಿಜೆಪಿ ಬೆಂಬಲ ಕೊಡ್ತೀರಾ?
ನಿಮ್ಮ ಬೆಂಬಲ ಯಾರು ಸರ್? ನಿಮ್ಮ ಬೆಂಬಲ ನಿಮ್ಮ ಬೆಂಬಲ ಯಾರಿಗಿದೆ ಸರ್? ಬಿಜೆಪಿಗೂ ಈ ಸಾರಿ ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ?
ಯಾರನ್ನ ಕ್ಯಾಂಡಿಡೇಟ್ ಮಾಡ್ತೀರಿ ಸರ್?
ನಾನು ಈಗೇನು ತೀರ್ಮಾನ ಮಾಡಿಲ್ಲ ರೀ ಆ ಬಗ್ಗೆ, ಮುಂದೆ ನೋಡೋಣ. ಅದು ಚುನಾವಣೆ ಘೋಷಣೆ ಆದಮೇಲೆ ಆ ಪ್ರಶ್ನೆ ಉದ್ಭವ ಆಗುತ್ತೆ. ಈಗಿರುವ ಯಥಾಸ್ಥಿತಿ ಈಗ ಬಿ ಜೆ ಪಿನಲ್ಲಿದ್ದೀನಿ, ಮುಂದುವರಿತೀನಿ ನನ್ನ ಅವಧಿ ಇರೋವರೆಗೂ. ಮುಂದೆ ಆಗುವಂಥ ತೀರ್ಮಾನ ಇವತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸರ್, ನಿಮ್ಮ ಸೊಸೆ ಬರ್ತಾರೆ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಲೋಕಸಭಾ ಚುನಾವಣೆಗೆ ಅಂತ
ಸರ್, ಸಮ್
ಏನಂತೆ?
ಹೇಳ್ತಿದ್ದಾರೆ ಸರ್.
ನಿಮ್ಮ ನಿಮ್ಮ ಸೊಸೆ ಅವರು ಇಲ್ಲಿ ಬರೋ ಅವಕಾಶ ಇದೆ
ನಿಮ್ಮ ಸೊಸೆ ಸರ್.
ಯಾರು
ಅಂತ, ನಿಮ್ಮ ಸೊಸೆ ಅವರು ಇಲ್ಲಿಗೆ ಬರ್ತಾರೆ ಅನ್ನೋ ಅವಕಾಶ ಇದೆ ಅಂತ.
ಈ ಅಲ್ಲೆಲ್ಲ ನೋಡಿ, ಎಡಿಟ್ರಿ ಆಫೀಸ್ ಅಂತೆಲ್ಲ ಹೇಳಿದ್ದೀರಿ, ಸೊಸೆ ಪ್ರಶ್ನೆ ಇಲ್ಲ ರೀ. ಅಲ್ಲ, ಯಾರನ್ನ ಬಂದ್ಕಂಡ್ಲಿ
ಸರ್, ಈಗ ಹೋಗ್ಲಿ, ಒಂದು ಪ್ರಶ್ನೆ ಇದೆ. ನೀ
ಅಲ್ಲಲ್ಲ, ಯಾರನ್ನ ಬಂದ್ಕಂಡ್ಲಿ. ಈಗ ಅವ್ರು ಹೇಳೋದು ಮುಂದೆ ಯಾರು ನೀವು ಏನು ಮಾಡ್ತೀರಿ ಅಂತಲ್ಲ, ಇವತ್ತೇ ಏನು ಹೇಳಕ್ಕೆ ಸಾಧ್ಯ ಇಲ್ಲ. ನನ್ನ ತೀರ್ಮಾನ ಹೇಳ್ದೆ ಅವ್ರಿಗೆ, ನಾನು ನಿವೃತ್ತಿ ಆಗೋದು ನಿಜ.
ಯಾರಿಗಾರ ಒಬ್ರಿಗೆ
ಅಲ್ಲ, ಚುನಾವಣಾ ಕಣದಿಂದ ನಿವೃತ್ತಿ ಆಗೋದು ನಿಜ ರೀ. ನಾನು ಮುಂದೆ ಏನು ಮಾಡ್ತೀನಿ ಅದು
ಸರ್ ಹೋಗ್ಲಿ ಈ ಕ್ಷೇತ್ರ
ಉಂಡಪ್ಪ,
ಚುನಾವಣೆ ಬಂದಾಗ ತೀರ್ಮಾನ ಆಗುತ್ತೆ, ಮುಂದೆ ಏನು ಮಾಡೋದು ಅಂತೇಳಿ.
ಸರ್, ಈ ಕ್ಷೇತ್ರಕ್ಕೆ ಬಂದ್ರೆ ಯಾರು ಒಳ್ಳೇದು ಅಂತ?
ಈಗ ಈಗ ಲೋಕಸಭೆ ನಡೀತದೆ. ಲೋಕಸಭೆ ಈಗ ನಮ್ಮ ಒಂದನೇ ಮೂವತ್ತೊಂದನೇ ತಾರೀಕು ಅಧ್ಯಕ್ಷರ ಚರ್ಚೆ ಇದೆ, ಅವರು ಅಧ್ಯಕ್ಷರು ಮಾತಾಡ್ತಾರೆ, ಅದು ಮಾಮೂಲಿ ತಮಗೆ ಗೊತ್ತು.
ನಾನು ಇಚ್ಚಲ್ಲ,
ಫೆಬ್ರವರಿ ಒಂದನೇ ತಾರೀಕು ಫೈನಾನ್ಸ್ ಮಿನಿಸ್ಟರ್ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಡ್ಜೆಟ್ ಮಂಡಿಸ್ತಾರೆ. ಒಂದನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಸೆಷನ್ ಇದೆ ರೀ. ಆಮೇಲೆ ಎಲೆಕ್ಷನ್ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ತಾರೆ. ಏನು ಮಾಡ್ತಾರೋ ಗೊತ್ತಿಲ್ಲ ಇನ್ನಾನು ಎಲೆಕ್ಷನ್ ನೋಟಿಫಿಕೇಶನ್. ಇವತ್ತು ಬೆಂಗಳೂರಲ್ಲಿ ಯಾಕೆ ಮಾಡಲಿಲ್ಲ ಅಂದರೆ, ಅಲ್ಲಿ ಇವತ್ತು ಗ್ರ್ಯಾಜುಯೇಟ್ಸ್ ಚುನಾವಣೆ ನೀತಿ ಸಂಹಿತೆ ಘೋಷಣೆ ಆಗಿದೆ, ಆ ದೃಷ್ಟಿಯಿಂದ ಮಾಡಲಿಲ್ಲ. ಚಿಕ್ಕಬಳ್ಳಾಪುರ ಮಾಡೋದಕ್ಕೆ ಡ್ಯೂ ಇತ್ತು ಮಾಡೋದು ಎರಡು ಸರ್ತಿ, ಒಂದು ಸರ್ತಿ ಮಧ್ಯೆ ಮಾಡೋಕ್ಕಾಗಿರಲಿಲ್ಲ ಇದೇ ಕಾರಣದಿಂದ. ಇವತ್ತು ಮಾಡುವಂಥದ್ದು ದ್ವೈವಾರ್ಷಿಕ ತ್ರೈವಾರ್ಷಿಕ ಎರಡೂ ಸೇರಿ ಮಾಡಿರ್ತಕ್ಕಂಥದ್ದು. ಇವತ್ತು ಪತ್ರಿಕೆಯವರು ತಾವೆಲ್ಲ ಬಂದಿರೋದ್ರಿಂದ ಇವತ್ತು ಮುಂದೆ ಇನ್ನು ಯಾವತ್ತು ಬರ್ತಿರೋ ಏನೋ ಅಂತೂ ಅದು ಗೊತ್ತಾಗೋದಿಲ್ಲ. ತಮಗೆ ಇನ್ಫಾರ್ಮೇಷನ್ ಕೊಡೋ ದೃಷ್ಟಿಯಿಂದ ಇದೆಲ್ಲ ಕೊಟ್ಟಿದ್ದೀನಿ. ಈಗ ಇನ್ನೂ ಒಂದು ಹೇಳ್ತೀನಿ ಕೊಡಿ, ಅದು ಕೊಡಿ.
ಸಾಕು ಬಿಡು.